ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಪುಟ್ಟ ಗ್ರಾಮದಲ್ಲಿ ಈ ಒಂದು ಶಾಸನ ದೊರೆತಿದೆ. ಈ ಒಂದು ಶಾಸನದಲ್ಲಿ ನಾವು ಮೊದಲಿಗೆ ಕನ್ನಡ ಭಾಷೆಯ ಬಳಕೆಯನ್ನು ಕಾಣುತ್ತೇವೆ. ಇದು ದೊರೆತಂಥ ಸ್ಥಳವೇ ಈಗ ಒಂದು ಸ್ಮಾರಕವಾಗಿದೆ. ಆದರೆ ಅದರ ಪ್ರಮುಖವಾದ ಕೆತ್ತನೆಯ ಶಿಲ್ಪ ಶಾಸನವು ಈಗ ಬೆಂಗಳೂರಿನಲ್ಲಿದ್ದು, ಅದರ ಪ್ರತಿರೂಪವಾಗಿ ಇನ್ನೊಂದು ಈ ಹಲ್ಮಿಡಿ ಗ್ರಾಮದಲ್ಲಿ ತಂದು ಈ ರೀತಿಯಾಗಿ ಒಂದು ಸ್ಮಾರಕ ಮಾಡಿ ಅದರ ಕುರುಹಾಗಿ ಇಡಲಾಗಿದೆ. ಹಲ್ಮಿಡಿ ಶಾಸನ ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಶಾಸನ. ಇದು 450 ಕ್ರಿಸ್ತ ಶಕದಲ್ಲಿ ದೊರೆತಿರುವಂಥದ್ದು, ಬರೆದಿರುವಂಥದ್ದು. ಹಾಸನ ಜಿಲ್ಲೆಯ ಬಳಿಯಲ್ಲಿರುವ ಹಲ್ಮಿಡಿ ಎಂಬ ಸ್ಥಳದಲ್ಲಿ 1936ರಲ್ಲಿ MH Krishna ಎಂಬುವರಿಂದ ಈ ಒಂದು ಶಾಸನವು ಸಂಶೋಧಿಸಲ್ಪಟ್ಟಿತು. ಈ ಒಂದು ಶಾಸನದಲ್ಲಿ ಒಟ್ಟು 16 ಸಾಲುಗಳನ್ನು ಕಾಣುತ್ತೇವೆ. ಅದರಲ್ಲಿ 3 ಸಾಲುಗಳನ್ನು ಮಾತ್ರ ಕನ್ನಡವನ್ನು ಬಳಸಿ ಕೆತ್ತಲ್ಪಟ್ಟಿದೆ. ಇನ್ನುಳಿದಂತೆ ಇದು ಸಂಸ್ಕೃತ ಭಾಷೆಯಲ್ಲಿದೆ. ಇದು ಹಳೆಗನ್ನಡ ಮತ್ತು ಬ್ರಾಹ್ಮಿ ಲಿಪಿಗಳನ್ನು ಹೋಲುವಂತಹ ಒಂದು ಕನ್ನಡ ಲಿಪಿಯಲ್ಲಿದೆ. ಕಾಕುತ್ಸವರ್ಮ ಬರೆದಂಥ ದತ್ತಿ ಶಾಸನ ಇದಾಗಿದೆ. ಶತ್ರುರಾಜರು ಮೇಲೆ ಹೋರಾಡಿ ಗೆದ್ದ ವಿಜಯರಸ ಎಂಬ ಯೋಧನಿಗೆ ಪಲ್ಮಿಡಿ ಮತ್ತು ಮುಳಿವಳ್ಳಿ ಎಂಬ ಎರಡು ಗ್ರಾಮಗಳನ್ನು ದತ್ತಿಯಾಗಿ ಬಿಟ್ಟ ರಾಜಾಜ್ಞೆಯನ್ನು ಈ ಶಾಸನವು ನಿರೂಪಿಸುತ್ತದೆ. ಹಲ್ಮಿಡಿ ಶಾಸನ ಸಂಸ್ಕೃತ ಪ್ರಭಾವಕ್ಕೆ ಒಳಗಾಗಿದ್ದರೂ ಆ ಕಾಲದಲ್ಲಿ ಬಳಕೆಯಲ್ಲಿದ್ದ ಪ್ರೌಢ ಕನ್ನಡವನ್ನು ನಿರೂಪಿಸುತ್ತದೆ. ಈ ಒಂದು ಶಾಸನವನ್ನು ಕೆತ್ತಿದವರು ಕವಿ ಕುಬ್ಜರಾಗಿದ್ದಾರೆ. ಶಾಸನ ದೊರೆತ ಸ್ಥಳದ ಸುತ್ತಮುತ್ತಲೂ ಹಲ್ಮಿಡಿ ಗ್ರಾಮದಲ್ಲಿ ಮನೆಗಳನ್ನು ಈ ರೀತಿ ಕಟ್ಟಲಾಗಿದೆ. ಮನೆ ಕಟ್ಟಲೆಂದೇ ಅಡಿಪಾಯ ಹಾಕುವ ಸಂದರ್ಭದಲ್ಲಿ ಈ ಒಂದು ಶಾಸನವನ್ನು ದೊರೆತಿದ್ದು ಕನ್ನಡ ಭಾಷೆಯ ಇತಿಹಾಸ, ಕನ್ನಡ ಸಂಸ್ಕೃತಿ, ಕನ್ನಡ ಹುಟ್ಟಿ ಬಂದ ಬಗೆ ಇವೆಲ್ಲವೂ ಕೂಡ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಹೇಗೆ ಇತ್ತು ಎಂಬುದನ್ನು ಈ ಶಾಸನದಿಂದ ಗುರುತಿಸಿಕೊಳ್ಳಬಹುದಾಗಿದೆ. ಶಾಸನ ದೊರೆತಂಥ ಎದುರುಗಡೆ ಸ್ಥಳದಲ್ಲಿ ಕನ್ನಡ ಸಾಂಸ್ಕೃತಿಕ ಭವನವನ್ನು ಕೂಡ ನಿರ್ಮಿಸಿದ್ದು ಕನ್ನಡದ ಶ್ರೇಷ್ಠತೆಯನ್ನು ಈ ಒಂದು ಊರು ಸಾರುತ್ತದೆ. ಹಲ್ಮಿಡಿ ಗ್ರಾಮದಲ್ಲಿ ಉತ್ಖನನ ಸಮಯದಲ್ಲಿ ದೊರೆತಂಥ ಶಿಲಾಮೂರ್ತಿಗಳು ಇವುಗಳನ್ನು ಕೂಡ ಶಾಸನದ ಪಕ್ಕದಲ್ಲಿಯೇ ಸ್ಥಾಪಿಸಲಾಗಿದೆ. ಕನ್ನಡ ನಾಡು ಸಾಂಸ್ಕೃತಿಕ ಬೀಡು. ಅನೇಕ ರಾಜವಂಶಗಳು ಆಳಿದಂತಹ ಈ ನಾಡು ಈಗಲೂ ಕೂಡ ಅತ್ಯಂತ ಸ್ಮರಣೀಯವಾದ ಇತಿಹಾಸವನ್ನು ಒಳಗೊಂಡಿರುವಂಥ ಸುಂದರ ದೇಶ, ರಾಜ್ಯ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿಗೆ ಒಂದು ವೇಳೆ ನೀವು ಬಂದರೆ ದಯಮಾಡಿ ಈ ಹಲ್ಮಿಡಿ ಶಾಸನ ಇರುವ ಹಲ್ಮಿಡಿ ಗ್ರಾಮಕ್ಕೆ ಬಂದು ಭೇಟಿ ಕೊಡಿ. ಇಲ್ಲಿರುವ ಶಾಸನವನ್ನು ವೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ.